Hi friends, good evening.
ಕಲ್ಲಕಾಲಲ್ಲಿ
Hi ಹೇಳು.
ಆಯ್.
ನಮ್ಮ ಊರಿಗೆ ಬಂದಿದ್ವಿ. ನಮ್ಮೂರು ಹನುಮಂತೇವ್ರ ಜಾತ್ರೆ, ಎಳ್ಳೂರು ಬಸವಣ್ಣನ ಜಾತ್ರೆ ಎಲ್ಲ ಮುಗೀತು. ಇವತ್ತು ಕಡಲೆ ಹೊಲ ನೋಡೋಣ ಅಂತ ಬಂದಿದ್ದೀವಿ.
ಹೊಲ ಹೊಲ ಇದು.
ಇದು ನಮ್ಮ ಹೊಲ. ಕಡಲೆಕಾಳು ಚೆನ್ನಾಗಿದೆ, ಬಟ್ ಇನ್ನೂ ಕಾಳಾಗಿಲ್ಲ, ಹೂವಿದೆ, ಎಳೆಕಾಯಿ ಇದೆ, ತಿನ್ನೋ ಥರ ಇಲ್ಲ ಇನ್ನು. ಸೊ ಇವತ್ತು ನೈಟ್ ಬೆಂಗಳೂರಿಗೆ ಹೋಗ್ತೀನಿ. ಇಲ್ಲಿ ಬಂದ ಮೇಲಂತೂ ಯಾವುದೇ ಬ್ಲಾಗ್ಸ್ ಹಾಕಿಲ್ಲ, ಯಾಕಂದರೆ ಊರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಸೊ ಹಂಗಾಗಿ five to ten minutes video ಅಂತೂ ಅಪ್ಲೋಡ್ ಆಗಲ್ಲ, ಓನ್ಲಿ ರೀಲ್ಸ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಬೆಂಗಳೂರಿಗೆ ಹೋದ್ಮೇಲೆ ಎಡಿಟಿಂಗ್ ಮಾಡಿ ವೀಡಿಯೋ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇದು ಒಂದು ನಿಮಿಷದ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಇವತ್ತು. ಇದು ನಮ್ಮ ಹೊಲ ಕಂಪ್ಲೀಟಾಗಿ. ಇನ್ನೂ ಆ ಕಡೆ ಇದೆ ಕಡಲೆ ಹೊಲ. ಊರಲ್ಲಿ ಐಸ್ ಕ್ರೀಮ್ ತಿಂದಂತೂ ಧ್ವನಿ ಹೋಗ್ಬಿಟ್ಟಿದೆ, ಮಾತಾಡೋಕ್ಕೆ ಆಗ್ತಾಯಿಲ್ಲ. ಬಾಯ್ ಬಾಯ್. ಬೆಂಗಳೂರಿಗೆ ಹೋದ್ಮೇಲೆ ಬ್ಲಾಗ್ಸ್ ಹಾಕ್ತೀನಿ. ಸೊ ನನ್ನ ವೀಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
ಮೊನ್ನೆ ನೈಟ್ ಹೊರಟಿದ್ದೆ, ನಿನ್ನೆ ಮಾರ್ನಿಂಗ್ ರೀಚ್ ಆದೆ. ಸೊ ನಿನ್ನೆ ಏನು ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಆಗಲಿಲ್ಲ, ಜರ್ನಿ ಮಾಡಿ ಟಯರ್ಡ್ ಆಗಿತ್ತು, ಹಾಗಾಗಿ ಮಲಗಿಬಿಟ್ಟೆ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಇವತ್ತು ಮಾರ್ನಿಂಗ್ ಎಡಿಟ್ ಮಾಡ್ತಾಯಿದ್ದೀನಿ. ಇವತ್ತು ಎಳ್ಳಮಾವಾಸ್ಯೆ ಇರೋದ್ರಿಂದ ಹೊಲದ ವಿಡಿಯೋನೇ ಫಸ್ಟ್ ಎಡಿಟ್ ಮಾಡಿ ಹಾಕೋಣ ಅಂತ ಹೊಲದ್ದು ಹಾಕ್ತಾಯಿದ್ದೀನಿ. ಇದು ನಮ್ಮ ಕಡಲೆ ಹೊಲ. ಕಮತ್ಕಿಗೆ ಜಸ್ಟ್ ಒಂದು ಫೈವ್ ಕಿಲೋಮೀಟ್ರ್ ಆಗುತ್ತೆ. ನಮ್ಮೂರಿಂದ ಮೂರು ಕಿಲೋಮೀಟ್ರ್ ಇದೆ ಹೊಲ. ಕಮತ್ಕಿ ಮೇನ್ ರೋಡಲ್ಲೇ ಇದೆ ಹೊಲ. ನೋಡೋಣ ಅಂತ ಹೋಗಿದ್ವಿ. ಕಡಲೆ ಅಂತೂ ತುಂಬ ಚೆನ್ನಾಗಿದೆ. ಇನ್ನೂ ಎಳೆಕಾಯಿ ಇದೆ, ಒಂದು ಸ್ವಲ್ಪ ಇನ್ನೂ ಬಲ್ತಿಲ್ಲ, ಇನ್ನೂ ಹದಿನೈದು ದಿನ ಬೇಕು ತಿನ್ನೋ ಥರ. ಒಂದು ಸ್ವಲ್ಪ ಅದರಲ್ಲಿ ನೋಡಿ ಸ್ವಲ್ಪ ಕಿತ್ಕೊಂಬಂದ್ವಿ, ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಅಂತ. ನಮ್ಮಮ್ಮ ಕಿತ್ಕೊಂಬಂದು ಸುಲಿದು ಕೊಟ್ಟಿದ್ದಾರೆ. ಇವತ್ತು ಎಳ್ಳಮಾವಾಸ್ಯೆ ದಿನ ಇರು ಅಂದರು. ನಾನು ನನ್ನ ಮಗನ ಸ್ಕೂಲ್ ಬೇರೆ ತ್ರೀ ಡೇಸ್ ರಜೆ ಹಾಕಿದ್ದೆ ಅಷ್ಟೇ. ಸೊ ಹಾಗಾಗಿ ಬಂದುಬಿಟ್ಟೆ. ಅದಕ್ಕೆ ಒಂದಿನ ಬಿಫೋರೇ ಹೊಲ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಹೊಲ ದೂರ ಇರೋದ್ರಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ. ಅಪ್ಪಂದು ಸ್ಕೂಟಿಲೇ ಬಂದಿದ್ವಿ. ನಾನು ಮಕ್ಕಳು ಫಸ್ಟ್ ಬಂದಿದ್ವಿ, ಆಮೇಲೆ ನಮ್ಮ ಮಮ್ಮಿ ಮತ್ತು ನಮ್ಮ ಅಕ್ಕನ ಮಕ್ಕಳು ಆಮೇಲೆ ಬಂದರು. ಎಲ್ಲರೂ ಒಂದು ರೌಂಡ್ ಹೊಲ ನೋಡಿದ್ವಿ. ತುಂಬ ಚೆನ್ನಾಗಿದೆ ಈ ಸತಿ ಅಂತೂ ಕಡಲೆ. ಬಾಯಾರಿಕೆ ಆಗಿತ್ತು, ಹಾಗೆ ಐಸ್ ಕ್ರೀಮ್ ಬಂತು. ನಮ್ಮೂರಿಗೆ ಹೋಗ್ತಾಯಿದ್ರು ಅವರು. ಅಲ್ಲೇ ದಾರಿಯಲ್ಲಿ ಐಸ್ ಕ್ರೀಮ್ ತೊಗೊಂಡ್ವಿ, ತಿಂದ್ವಿ, ಹಾಗೆ ರೆಸ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಈ ಏರಿಯಾ ಕಡೆ ಕಡಲೆ ಮತ್ತು ಜೋಳ ಹಾಕಿದ್ದಾರೆ. ಜೋಳನೂ ತುಂಬ ಚೆನ್ನಾಗಿದೆ. ಈ ವರ್ಷ ಮಳೆಗಾಲ ಜಾಸ್ತಿ ಅಲ್ವಾ, ಹಾಗಾಗಿ ಚೆನ್ನಾಗಿದೆ. ನಮ್ಮ ಕಡಲೆಕಾಳು ಹಿಂದೆ ಆಯಿತು, ಅದಕ್ಕೆ ಇಲ್ಲಾಂದರೆ ಇಷ್ಟೊತ್ತಿಗೆ ತಿನ್ನೋ ಥರ ಇರ್ತಿತ್ತು. ಒಂದು ವಾರ ಲೇಟಾಗಿ ಹಾಕಿದ್ದಕ್ಕೆ ಈಗಿನ್ನೂ ಹಸಿ ಕಾಯಿ ಇದೆ. ನಮ್ಮ ಚಿಂಟು ತಿಶು ಅಂತೂ ಫುಲ್ ಖುಷಿ ಹೊಲದಲ್ಲಿ ಓಡಾಡೋಕ್ಕೆ. ಕಾಲಿಗೆ ಉಳಿ ಬಡಿಸ್ಕೊಂಡು ಹಂಗೆ ಓಡಾಡ್ತಾ ಇದ್ದಾರೆ. ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅವ್ರು ನೋಡಿಬಿಟ್ಟು ನಿಲ್ಲಿಸಿದ್ರು ಅವರು, ಮಕ್ಕಳಿರೋದು ನೋಡಿಬಿಟ್ಟು. ಸೊ ಹಾಗಾಗಿ ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತಿಂದರೆ ನನ್ನ ಮಕ್ಕಳು ಎರಡೆರಡು ತೊಗೊಂಡು ತಿಂದರು. ನಾನು ಫೋನ್ಪೇ ಮಾಡ್ತೀನಿ ಅಂದೆ, ಅಪ್ಪ ಕ್ಯಾಶ್ ತಂದಿದ್ದರು, ಹಾಗಾಗಿ ಕ್ಯಾಶ್ ಕೊಟ್ಟರು. ಇಲ್ಲಾಂದರೆ ಫೋನ್ಪೇ ಮಾಡಿಬಿಟ್ಟು ತಿನ್ನಬೇಕಿತ್ತು.
ಬೆಂಗ್ಳೂ ಬೆಂಗಳೂರು ಸಿಟೀಲಿ ಎಷ್ಟೇ ಕೋಟಿ ಆಸ್ತಿ ಇದ್ದರೂ ಈ ಥರ ಒಂದು ಭೂಮಿ ತಾಯಿ ಇರಬೇಕು, ಫಸ್ಟು ಹೊಲ ಇರಲೇಬೇಕು. ಅಲ್ಲಿ ಬಂದರೆ ಆಗೋ ಖುಷಿನೇ ಬೇರೆ. ಸೊ ನಾನು ಹಳ್ಳಿ ಒಳ್ಳೆ ರೈತನ ಮಗಳೇ, ಬಟ್ ಈಗ ಬೆಂಗಳೂರು ಸೇರಿದ ಮೇಲೆ ಹೊಲಗಳಿಗೆ ಬರೋದೇ ಇಲ್ಲ ಅಷ್ಟು. ಯಾವಾಗಾದ್ರು ಬಂದಾಗ ಒಂದು ಸತಿ ವಿಸಿಟ್ ಮಾಡ್ತೀನಿ. ನೋಡಿ ನಮ್ಮ ಕಡಲೆ ಹೇಗಿದೆ, ಸಖತ್ತಾಗಿದೆ ಈ ಸತಿ ಅಂತೂ. ಮತ್ತು ಈಗ ಬಂದರೆ ನಾನು ಬೇಸಿಗೆ ತನಕ ಮತ್ತೆ ಊರಿಗೆ ಬರಲ್ಲ, ಮಗನ ಸ್ಕೂಲ್ ಇರುತ್ತೆ, ಹಾಗಾಗಿ ಬಂದೋಗೋಣ ಅಂತ ಬಂದೆ. ನನ್ನ ಮಕ್ಳಿಗಂತೂ ಹೊಲ ಅಂದರೆ ತುಂಬಾ ಇಷ್ಟ. ಹೆಂಗೆ ಓಡಾಡ್ತಾ ಇದ್ದಾರೆ ನೋಡಿ ಇಬ್ಬರು. ಎಲ್ಲರಿಗೂ ಎಳ್ಳಮಾವಾಸ್ಯೆಯ ಶುಭಾಶಯಗಳು. ಇವತ್ತು ಎಳ್ಳಮಾವಾಸ್ಯೆ. ನಮ್ಮ ಮನೇಲಿ ಹೋಗ್ತಾ ಇದ್ದಾರೆ ಚರ್ಗ ಚೆಲ್ಲೋಕ್ಕೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೈಡೆಲ್ಲ ಮಾಡ್ತಾರೆ ಚರ್ಗ ಚೆಲ್ಲೋ ಹಬ್ಬ, ಈ ಬೆಂಗಳೂರು ಸೈಡ್ ಏನು ಮಾಡಲ್ಲ. ಸೊ ನಮ್ಮ ಮನೇಲಿ ಏನಿಲ್ಲ, ಸಿಂಪಲ್ಲಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀವಿ ಅಷ್ಟೇ. ಮಗನ ಸ್ಕೂಲ್ ಇಲ್ಲ ಅಂದರೆ ನಾನು ಇರಬೇಕು ಅಂದ್ಕೊಂಡಿದ್ದೆ. ಎಷ್ಟೋ ದಿನ ಆಯಿತು ಹೊರ್ಗೆ ಹೊಲಕ್ಕೆ ಚರ್ಗ ಚೆಲ್ಲಕ್ಕೆ ಹೋಗೇ ಇಲ್ಲ. ಲಾಸ್ಟು ಚಿಂಟು ಪ್ರೆಗ್ನೆಂಟ್ ಇದ್ದಾಗ ಹೋಗಿದ್ದೆ, ಅಲ್ಲೇ ಇದ್ದೆ ಈ ಟೈಮಲ್ಲಿ. ಅಲ್ಲೇ ಮೂರು ವರ್ಷ ಆಯಿತು ಅವಾಗ ಹೋಗಿದ್ದು, ಮತ್ತೆ ಹೋಗೇ ಇಲ್ಲ. ಮಕ್ಳಿಗೆ ಸ್ಕೂಲ್ಗೆ ಹಾಕಿದ ಮೇಲಂತೂ ಜಾಸ್ತಿ ಊರಿಗೆ ಹೋಗೋಕ್ಕಾಗೋದೇ ಇಲ್ಲ. ಸ್ಕೂಲ್ ರಜೆ ಇದ್ದಾಗ ಅಷ್ಟೇ ಹೋಗ್ಬೇಕಾಗತ್ತೆ. ನನಗಂತೂ ನಮ್ಮ ಕಡಲೆ ಹೊಲ ನೋಡಿ ಖುಷಿ ಆಯಿತು. ನಾವು ಚಿಕ್ಕವರಿದ್ದಾಗ ಬಂಡಿ ಹೂಡ್ಕೊಂಡು ಕರ್ಜಿಕಾಯಿ, ಎಳ್ಳುಂಡಿ ಅಡುಗೆ ಎಲ್ಲ ಮಾಡಿಕೊಂಡು ಹೊಲಕ್ಕೆ ಚರ್ಗ ಚೆಲ್ಲಿ ಬಂದು ಅಲ್ಲಿ ಹೊಲದಲ್ಲಿ ಊಟ ಮಾಡಿದರೆ ಇರೋ ಸಂತೋಷನೇ ಬೇರೆ. ಸೊ ಇದು ಸಿಟಿ ಮಕ್ಕಳಿಗೆ ಗೊತ್ತಿಲ್ಲ, ಹಳ್ಳಿ ಮಕ್ಳಿಗೆ ಗೊತ್ತಿರುತ್ತೆ. ಸಿಟಿ ಮಕ್ಕಳು ಫಸ್ಟ್ ಆಫ್ ಆಲ್ ಹೊಲನೇ ನೋಡಿರಲ್ಲ. ಅದರಲ್ಲೂ ಎತ್ತಿನ ಬಂಡಿಲಂತೂ ಹತ್ತೇ ಇಲ್ಲ. ನನ್ನ ಮಕ್ಕಳನ್ನ ಎತ್ತಿನ ಬಂಡೀಲಿ ಹತ್ಸ್ಬೇಕು ಅಂತ ಒಂದು ಸತಿ ಆಸೆ ಇದೆ. ಫಸ್ಟು ನಮ್ಮ ಅಪ್ಪಂದೇ ಎತ್ತು ಬಂಡಿ ಎಲ್ಲ ಇತ್ತು. ಈಗ ಅವ್ರಿಗೂ ವಯಸ್ಸಾಯಿತು, ಹಾಗಾಗಿ ಒಕ್ಕಲ್ತನ ತೆಗೆದ್ಬಿಟ್ಟಿದ್ದಾರೆ. ಈ ಹೊಲನೂ ಮಾಡಲ್ಲ, ನಾವು ಪಾಲಿಗೆ ಕೊಟ್ಟಿರ್ತೀವಿ ನಮ್ಮ ಚಿಕ್ಕಪ್ಪ ಅವ್ರಿಗೆ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾರು ಊರಿಗೆ ಹೋದಾಗ ಬಂಡಿ ಹತ್ತಿಸ್ತೀನಿ. ಈ ಸತಿ ಅಲ್ಲೇ ಇದ್ದರೆ ಯಾರ್ದಾದ್ರು ಬಂಡಿ ಹತ್ಸೋಣ ಅಂದ್ಕೊಂಡೆ, ರಜೆ ಇರಲಿಲ್ಲ ಒಂದು. ನಾಳೆ ಬೇರೆ ಪೇರೆಂಟ್ಸ್ ಮೀಟಿಂಗ್ ಇದೆ, ಹಾಗಾಗಿ ಸ್ಕೂಲ್ಗೆ ಬರಲೇಬೇಕಿತ್ತು, ಅದಕ್ಕೆ ರಿಟರ್ನ್ ಬಂದೆ. ಈ ಮನೆಗೆ ಬಂದು ಕಡಲೆಕಾಳು ತಿನ್ನೋದಕ್ಕಿಂತ ಅಲ್ಲೇ ಕಿತ್ಕೊಂಡು ಹುಳಿ ಹುಳಿ ತಿನ್ನೋದೇ ಚೆಂದ. ಸೊ ನನಗೆ ಒಂದು ಸ್ವಲ್ಪ ತಿನ್ನೋ ಅಷ್ಟಾಗಿತ್ತು, ತಿಂದ್ಕೊಂಡೆ. ಇನ್ನೊಂದು ಸ್ವಲ್ಪ ಮನೆಗೆ ತೊಗೊಂಡೋಗ್ತೀನಿ ಬೆಂಗ್ಳೂರಿಗೂ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜಸ್ಟ್ ಇದು ನಮ್ಮ ಹೊಲದ ಬ್ಲಾಗ್ ಹಾಕೋಣ ಅಂತ. ಇನ್ನು ನಮ್ಮೂರು ಹನುಮಂತೇವ್ರ ಓಕುಳಿ, ಹಾಗೆ ನಮ್ಮ ಸ್ಕೂಲ್ ವಿಸಿಟ್ ಮಾಡಿದ್ದೆ, ಹೈಸ್ಕೂಲ್, ಹಳ್ಳೂರು ಹೈಸ್ಕೂಲು, ಹಾಗೆ ಬಸವನ ಜಾತ್ರೆ ಎಲ್ಲನೂ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ನಂದು ಐಫೋನಲ್ಲಿ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ, full memory full memory full ಅಂತ ಬರ್ತಾಯಿದೆ. ಸೊ ಹಾಗಾಗಿ ಡೈಲಿ ಒಂದೊಂದು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ನನ್ನ ಗಂಡನ ಫೋನಿಗೆ ವೀಡಿಯೋ ಹಾಕ್ಕೊಂಡು ಎಡಿಟ್ ಮಾಡ್ತಾ ಇರೋದು ಇವಾಗ. ಸೊ ಹಾಗಾಗಿ ನೆಕ್ಸ್ಟು ಮತ್ತು ನಾಳೆ ವೀಡಿಯೋ ಹಾಕ್ತೀನಿ. ಇವಾಗ ಟೈಮ್ ಆಯಿತು, ಅಪ್ಪನ ಬೈಕಲ್ಲಿ ಹೋಗ್ತಾಯಿದ್ದೀವಿ. ಕಮತಿ ಕ್ರಾಸಿಗೆ ಬಿಟ್ಟರು, ಆಮೇಲೆ ನಾನು ಬೇರೆ ಬೈಕಲ್ಲಿ ಹೋದೆ. ಹಾಗೆ ಮಮ್ಮಿಯ ಮತ್ತು ಅಕ್ಕನ ಮಕ್ಕಳನ್ನ ಕರ್ಕೊಂಬಂದರು. Night we are L bus book ಮಾಡಿದ್ದೀನಿ, ಮತ್ತು ಭಗವತಿ ತನಕ ಬಿಡ್ತಾರೆ. ಹಳ್ಳೂರಲ್ಲೂ ಫುಲ್ ರಶ್ ಇರುತ್ತೆ ಬಸ್ಸೆಲ್ಲ. ಸೊ ನೈಟ್ ಹೋಗಬೇಕು.
ಎಲ್ಲರಿಗೂ ಇನ್ನೊಂದು ಸತಿ ಎಳ್ಳಮಾವಾಸ್ಯೆ ಶುಭಾಶಯಗಳು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಜಾಸ್ತಿ ಇಲ್ಲ, ಏಯ್ಟ್ ಟ್ವೆಂಟಿ ತ್ರೀ ಅಷ್ಟೇ ಇರೋದು. ಇನ್ಸ್ಟಾಗ್ರಾಮಲ್ಲಿ ನಾನು ಊರಿಗೆ ಹೋಗುವಾಗ ತೌಸಂಡ್ ನೈನ್ ಹಂಡ್ರೆಡ್ ಇತ್ತು. ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗಿದೆ. ಸೊ ಒಂದೇ ದಿನಕ್ಕೆ ಆಲ್ಮೋಸ್ಟ್ ಒಂದು ತ್ರೀ ಡೇಸ್ಗೆ ಎಂಟುನೂರು ಸಬ್ಸ್ಕ್ರೈಬರ್ ಬಂದಿದ್ದಾರೆ. Thank you so much. Almost ನಮ್ಮ ಹಳ್ಳೂರು ಸೈಡ್ ಅವರೇ ಇದ್ದಾರೆ ಅಂತ ಗೊತ್ತು, ಯಾಕಂದರೆ ಹೈಸ್ಕೂಲ್ ವೀಡಿಯೋ ಎಲ್ಲ ಹಾಕಿದ ಮೇಲೆ ವೀಡಿಯೋ ವೈರಲ್ ಆಯಿತು, ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದರು. ಸೊ ಅವರೆಲ್ಲ ನನ್ನ ಲಿಂಕ್ನ ಬಯೋದಲ್ಲಿ ಹಾಕಿರ್ತೀನಿ, ಯೂಟ್ಯೂಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಂದು ಮೇನ್ ಇಂಟೆನ್ಷನ್ನು ಯೂಟ್ಯೂಬು, ಸೊ ಹಾಗಾಗಿ ಯೂಟ್ಯೂಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.